ನಮಸ್ತೆ ಎಲ್ಲರಿಗೂ ಸ್ನೇಹಿತರೆ, welcome back my channel. So ಎಲ್ಲ ಕೆಲಸ ಮುಗಿಸ್ಕೊಂಡು ಇನ್ನೊಂದು ಸ್ವಲ್ಪ ಉಳ್ದೈತ್ರಿ, ಬಂದ ಮಾಡಿದ್ರೆ ಆಯ್ತು ಅಂತೇಳಿ. ಸೊ ಇವಾಗ ಸ್ನೇಹನ ರೆಡಿ ಮಾಡಿಸಿ ಬುತ್ತಿಗಿಟ್ಟೆಲ್ಲ ಕಟ್ಟೀನಿ. ರೆಡಿ ಆಗ ಸಾಲಿಗೆ ಪಿಲ್ಲನ ಸಾಲಿಂತ ಕರ್ಕೊಂಬರ್ಬೇಕು. ಸೊ ಇವಾಗ ಏನೈತ್ರಿ, ಸಾಲ್ಯಾಗ ಏನೋ ವಿಭಾಗಗಳು ಮಾಡೋದ್ರಂತ್ರಪ್ಪ, ಅದು ಏನೇನೋ ಮರಾಠೆ ಬರ್ದಾರ, ಅಷ್ಟು ಗೊತ್ತಾಗಿಲ್ಲ. ಒಟ್ಟಿನಲ್ಲಿ ಒಂದೊಂದು ಮುಟ್ಟಿಗೆ ಮುಂದಿನ ಸೋಮವಾರ ತನ ಒಂದೊಂದು ಮುಟ್ಟಿಗೆ ಯಾವುದೇ ಆಗಲಕ್ಕ ಧಾನ್ಯನ ತೊಗೊಂಡು ಬರ್ರಿ ಅಂತ ಹೇಳ್ಯಾರ ಪೇರೆಂಟ್ಸ್ಗೆ. ಈಗ ಕರ್ಯಾಕ ಹೊಂಟಿನಲ್ರಿ, ಅದಕ್ಕಂತೆ ತೊಗೊಂಡು ಹೊಂಟೀನಿ. ನನ್ನ ಮನೆಗೆ ಈಗ ಹೆಸ್ರು ಕಾಳು ಅದಾವು, ಹೆಸ್ರು ಕಾಳು ತೊಗೊಂಡು ಹೊಂಟೀನಿ. ಅಕ್ಕಿ ನನ್ನ ಮನ್ಯಾಗ ರೇಷನ್ ಅಕ್ಕಿ ಇದು ನೋಡ್ರಿ, ಶಿಫ್ಟಿಂಗ್ ಮಾಡತ್ನಾಗ ಎಲ್ಲ ಆ ಕಡೆ ಕಳಿಸ್ಬಿಟ್ಟಿನಿ. ಅದಕ್ಕಂತೇಳಿ ಚಲೋ ಅಕ್ಕಿನ ಇನ್ನೇ ಈಗ ತೊಗೊಂಡು ಬಂದಾರ ಯಜಮಾನ್ರು. ಹೆಂಗನು ಹೆಸ್ರು ಬೇಳೆ ಕಡೆಗೇನೆ ಇದ್ದು, ಅದಕ್ಕಂತೇಳಿ ತೊಗೊಂಡು ಒಯ್ದ್ರಾತಂತೆ ತೊಗೊಂಡು ಹೊಂಟೀನಿ. ವಿಡಿಯೋನ ಶುರು ಮಾಡೋಣ ಅಂತ. ಸೊ ಪಿಲ್ಯಂಗೆ ಕರ್ಕೊಂಬರೋಣ ಬರ್ರಿ. ಕೈತಾ ಅವು ದಾಳ್ಗೋದಿತ್ತು ನೋಡ್ರಿ. ಮರಾಠಿ ಮಾತಾಡೋಕೆ ಸ್ವಲ್ಪ ಅದು ಓದೋದ್ರೊಳಗೆ ಕನ್ಫ್ಯೂಸ್ ಆಯ್ತು ರೀ. ಸ್ನೇಹಾಗ ಓದಕ್ಕೆ ಹಚ್ಚಿದ್ನ್ಯಾ, ಆಕಿ ಹೇಳ, ಬಟ್ ಹೆಂಗೆ ತಿಳಿಸಿ ಹೇಳ್ಬೇಕನ್ನೋದು ಆಕಿ ಗೊತ್ತಿದ್ದಿಲ್ಲ. ಅನಾಥಾಶ್ರಮಕ್ಕೆ ಕೊಡೋರು ಅದಾರಂತ್ರಿ ಅವ್ರು ಎಲ್ಲ. ನಾವು ಏನೇನು ಧಾನ್ಯ ಒಯ್ದು ಕೊಡ್ತೀವಿ ಎಲ್ಲಾನು, ಅದಕ್ಕಂತೇಳಿ ಒಂದು ಮುಟ್ಟಿಗೆ ತೊಗೊಂಬರ್ರಿ ಧಾನ್ಯ ಅಂತ ಹೇಳ್ಕೇಸಿ ಹೇಳಿದಾರ ಅವರು. ಹಂಗಾಗಿ ನಾನು ಅಷ್ಟು ಒಯ್ದಿದ್ದೆ. 1 ಕಿಲೋ ಅಕ್ಕಿ ತೊಗೊಂಡು ಬರ್ರಿ ಅಂತ ಹೇಳ್ಯಾರಿ ನಾಳೆಗೆ. ಅಂದ್ರೆ ಕರರ್ ಕಂಡೀಷನ್ ಏನಿಲ್ಲ ನಮ್ಗೆ, ಆದ್ರೆ ಒಯ್ದು ಕೊಡೋದು, ಇಲ್ಲಿಕಂದ್ರೆ ಇಲ್ಲ. ಸೊ ಅದೊಂದು ನಮ್ಗೆ ಅವಕಾಶ ನೋಡ್ರಿ ಫ್ರೆಂಡ್ಸ, ಅದೊಂದು ಪುಣ್ಯ ಕೆಲಸ ಅಂತ ಹೇಳ್ಬೋದು. ನಮಗೂ ಎಷ್ಟೆಷ್ಟೋ ಜನರು ಯೂಟ್ಯೂಬ್ದಾಗ ದೊಡ್ಡ ದೊಡ್ಡ ಪುಣ್ಯಾತ್ಮರು ಎಷ್ಟೋ ಹೆಲ್ಪ್ ಮಾಡ್ಯಾರ. ಮತ್ತು ನಾವು 1 ಕಿಲೋ ಅಕ್ಕಿ ಕೊಡ್ಸೋಷ್ಟಂತರೂ ನಮ್ಗೆ ದೇವ್ರು ಅಷ್ಟು ಆಯ್ತು ಕೊಟ್ಟಾನ್ರಿ ಫ್ರೆಂಡ್ಸ. ಕೊಟ್ರೆ ಆಯಿತು, ಅದು ಪುಣ್ಯದ ಕೆಲಸ. ಯಾರ್ಯಾರೋ ಏನೇನೋ ಮಾಡ್ತಾರಂತ 1 ಕಿಲೋ ಅಕ್ಕಿ ಕೊಡ್ಸೋದ್ರಾಗ ಏನೈತೆ ಹೇಳ್ರಿ. ಅದಕ್ಕೆ ನಾಳೆಗೆ 1 ಕಿಲೋ ಅಕ್ಕಿನ ತೊಗೊಂಡು ಕೊಟ್ಟು ಬರ್ತೀನಿ ರೀ, ಚಲೋ ಅಕ್ಕಿನ ತೊಗೊಂಡು ಕೊಟ್ಟು ಬರ್ತೀನಿ. ಸೊ ಮನ್ಯಾಗ ಇವತ್ತು ಆಗಿದ್ದು ರೀ, ಯಜಮಾನ್ ಇವತ್ತು ಬೆಳಗ್ಗೆನೇ ತಂದಾರ, ನಂಗೆ ಗೊತ್ತಾಗಲಿಲ್ಲ. ಚಲೋ ಅಕ್ಕಿನ ಈಗ ಎಷ್ಟು ಆಗೈತೆ, ಖಾಲಿ ಆಗ್ಯಾವು, ತರಿಸಿದ್ದಿಲ್ಲ. ನಾನು ರೇಷನ್ ಅಕ್ಕಿಗೆ ಯೂಸ್ ಮಾಡಿದ್ದೆ. ಈಗ ನಿನ್ನೆ ಎಲ್ಲ ಚೀಲ ಎಲ್ಲ ಒಯ್ದಿಟ್ವಲ್ರಿ. ಒಳ್ಳೆ ಹೆಂಗೂ ಗಾಡಿ ರೊಕ್ಕ ಕೊಡ್ದ ಖರೆ ಐತಿ, ಮತ್ತೆ ಅಲ್ಲಿ ಒಳ್ಳೆ ರಿಕ್ಷಾ ಮಾಡ್ಕೊಂಡು ಕುಂದ್ರನು ವಜ್ಜ ವಜ್ಜ ವಜ್ಜಜ್ಜಿದ್ವಿ ಎಲ್ಲನೂ ಒಯ್ದಿಟ್ರಾಯ್ತು ಅಂತೇಳಿ ಅದ್ರಾಗ ಹಾಕಿಬಿಟ್ಟೆವು. ಅನ್ನ ಮಾಡಕ್ಕೆ ಹಾಕಿದ್ದಿಲ್ಲ, ಇವ್ನು ಬಿಟ್ಟು ಬರತ್ನೆ ತೊಗೊಂಡು ಬಂದಾರ. ಒಳ್ಳೆ ಏನೈತಿ, ನಾಳೆಗೆ 1 ಕಿಲೋ ತರಿಸ್ತೀನಿ ರೀ, ತರಿಸಿ ಕೊಟ್ಟು ಬರ್ತೀನಿ. ಓಕೆ ಸಿ ಯವ್ವ. ಎಲ್ಲ ನೋಡ್ರಿ ಇಲ್ಲಿ ಆಕಳುಗಳು ಹೆಂಗೆ ನಿಂತಾವ, 1, 2, 3, 4, 5. ಒಂದಿಷ್ಟು ಕರ ಇದ್ದಂಗೆ ಅದಾವ್ರಿ ಆಕಳದವು. ಬಿಸಿಲು ಪಾಚದವಲ್ಲ.
ಎಲ್ಲ ಬಿಸಿಲು ಮತ್ತೆ ಬಿತ್ತು ನೋಡ್ರಿ ಫ್ರೆಂಡ್ಸ. ಇವತ್ತು ಬೆಳಗ್ಗೆಯಿಂದ ಸ್ವಲ್ಪ ಮಳೆ ಮಾಡ ಬಿಸಿಲು ಗಾಳಿ ಎಲ್ಲ ಮಿಕ್ಸ್ ಇರುವಂಥ ಡೇ ನೋಡ್ರಿ ಇವತ್ತು. ಹೌದಿಲ್ಲ ಪಜ್ಜಿ? ಚಪಾತಿ ಉಂಡಿ?
हम्म.
ಹ್ಞೂ.
मम्मा, उद्या बी करून दे.
ಓ. ಆ ಡಬ್ಬಿ ಕರಂದೆವು.
उद्या बी करून दे. हम्म.
ಏನು ತುಪ್ಪ ಚಪಾತಿಯಾ?
हां.
ಟೀಚರ್ ಬೈತಾರಲ್ಲ ದಿನ ಅದೇ ಕೊಟ್ರೆ ಬೇರೆ ಬೇರೆ ಕೊಡ್ಬೇಕು ದಿನ.
नाही. नाही राहत.
ಎಷ್ಟು ಸ್ವಚ್ಛ ಏರಿಯಾ ಐತೆ ನೋಡ್ರಿ. ಈಗ ಹಳೆ ಮನೆ ಕಡೆ ಇಟ್ಟು ಸ್ವಚ್ಛ ಇರಲ್ರಿ ಫ್ರೆಂಡ್ಸ್. ಹೊಲಸು ಹೊಲಸು ರಜ್ಜು.
मम्मा.
ಹಾಂ ಹಾಂ ರೊಕ್ಕ ತೊಗೊಂಡಿಲ್ಲಪ್ಪಾಜಿ. ಮನೆ ಚಾವಿ ಒಂದು ಮೊಬೈಲ್ ಒಂದು ತೊಗೊಂಡು ಹೋಗೀನಿ ರೀ ನಾನು, ರೊಕ್ಕ ಒಯ್ದಿಲ್ಲ. ಏನು ಬೇಕು ನಿನಗೆ? ಊಟ ಮಾಡಕತ್ ನಡಿ, ಸಂಜೆ ಮಾಡಿ ತೊಗೊಳಕತ್ ಬಾ ದಿದ್ದಿ ಬರೋಣ ನಡಿ.
दीदी आले की ते पापा येत नाही.
काय पप्पा येत नाही आता? कुठे आले पप्पा?
संध्याकाळी तर येत नाही.
ಹಾಂ
संध्याकाळी येत नाही.
ನಡಿ ತೊಗೊಳಮ್ ನಡಿ. ಪಾರ್ಕಿಂಗ್ ಗಿರ್ಕಿಂಗ್ ಎಲ್ಲ ಚೆನ್ನಾಗಿತ್ತು ನೋಡ್ರಿ ಇಲ್ಲಿ. ಸ್ವತಂತ್ರ ಓನ ಮಸ್ತ್ ಇತ್ತು. ಸುಮ್ಮ ಕೂತ್ಬಿಟ್ಟು ನೋಡ್ರಿ. ಇಲ್ಲಿ ಗಿಡದ ನೆರಳೈತಿ, ಸ್ವಲ್ಪ ಮಾಡ ಬಿಸಿಲು ಬರಕತ್ತೈತಿ. ಬಿಸಿಲು ಬಂದ್ರೂ ಇಲ್ಲಿ ಗಿಡದ ನೆರಳೈತಿ, ಮಾಡ್ ಬಂದ್ರೂ ಇಲ್ಲಿ ಆರಾಮಲ್ಲಿ ಗಾಳಿ ಬಿಟ್ಟೈತಿ. ಒಂಥರ ಯಾಕೋ ಅಳು ಅಳು ಬಂದಂಗ ಅಂತ ಅನ್ಸಕತ್ ಬಿಟ್ಟೈತ್ರಿ ಫ್ರೆಂಡ್ಸ. ನಮ್ಮ ಮನಿ ಮನಿ ಯಾವಾಗ ಆಗುತ್ತಪ್ಪ, ಯಾವಾಗ ಹೋಗ್ತೀವೋ ಅಂತಕ್ಕೆ ಅನ್ಕೋತಿದ್ದೆ ಇಲ್ಲಿದ್ದಾಗ. ಈಗ ಹೋಗ್ತೀವಪ್ಪ ಅಂತಂದ್ರೆ ಏನೋ ಒಂದು ಅದು ಏನೋ ಒಂಥರ ಫೀಲ್ ಅನ್ನಂಗ ಅಂತ ಅನ್ಸಕತ್ತೈತ್ರಿ. ಯವ್ವ ಮನಸ್ಸಿಗೆ ದೇವ್ ಎಲ್ಲಾನು ಮನುಷ್ಯರು ತಗೊಂಡ್ ಹೋಗೋಂಗ ಮತ್ತ್ ತಗೊಂಡ್ ಬರಂಗಿತ್ತಂದ್ರ ಇನ್ನ ಎಷ್ಟು ವಿಚಾರ ಮಾಡ್ತಿತ್ತೋ ಏನ್ ನೋಡ್ರಿ. ಯವ್ವ ಒಂಥರ ಸ್ವಭಾವ. ನಾವು ಸ್ವಲ್ಪ ಭಾವನೆಗಳ ಜೊತೆಗೆ ಬದುಕ್ತಿರ್ತೀವಲ್ರಿ, ಈ ತರನ ನಮ್ಗ ಆಗುತ್ತಾನ ಅಂತ ಅನ್ಕೋತೀನಿ. ಕೆಲವ್ರು ಏನೂ ಹಚ್ಕೊಳಕ್ ಹೋಗಂಗಿಲ್ಲ. ಅದು ಮನ್ಸರೇ ಇರಲಕ್ಕ, ವಸ್ತುನೇ ಇರಲಕ್ಕ, ಮನಿನೇ ಇರಲಕ್ಕ, ಜಾಗ ಇರಲಕ್ಕ, ಏನೇ ಇದ್ರೂನು ಅದು ನಮ್ಮಿಂದ ಕೈ ತಪ್ಪು ಹೋಗುತ್ತಂದ್ರ ಎಷ್ಟೋ ಜನರು ಅದ್ರ ಬಗ್ಗೆ ವಿಚಾರ ಮಾಡಲ್ಲ, ಮಾಡಬಾರ್ದನು ಕೂಡ, ಅದನ್ನು ಕರೆಕ್ಟೇನೆ. ನನಗೇನೋ ಒಂಥರ ಮನಸ್ಸು ಇದು ನೋಡ್ರಿ, ಜೀವನ ಕಲಿಸ್ಕೊಟ್ಟಿವಂತ ಮನಿ, ಈ ಮನಿ ಬಿಟ್ಟು ಹೋಗ್ತೀಯಲ್ಲಪ್ಪ ಅಂತೇಳಿ ಕೇಸಿ ಒಂಥರ ಅಳು ಅಳು ಬಂದಂಗ ಅಂತ ಅನ್ಸತೈತ್ರಿ. ಏನೋ ಅದು ಹೇಳ್ಕೊಳಕ್ ಆಗವಲ್ತು ನನಗೆ. ಅದನ್ನ ಹೆಂಗೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ಬೇಕನ್ನೋದು ನಂಗೆ ಗೊತ್ತಾಗಲ್ಲಾಗೈತಿ. ಒಟ್ನಲ್ಲಿ ಮೆಮೊರೀಸ್ ಅಂತೂ ಒಳ್ಳೆಯವನ್ನೇ ತಗೊಂಡು ಹೊರಟಿದೀವ್ರಿ. ಇಲ್ಲಿ ನಮ್ಗೆ ಈಗ ಇದು ಯಾಕೆ ಹಿಂಗೆ ಮಾಡ್ದಿ, ಅದ್ಯಾಕೆ ಹಂಗೆ ಮಾಡ್ದಿ, ಅಲ್ಲಿ ಸರಿ ಈ ಕಡೆ ಸರಿ, ಅಲ್ಲಿ ಸಾಮಾನು ತೆಗಿ, ಈ ಕಡೆದು ಸಾಮಾನು ತೆಗಿ, ಇದು ನನ್ನ ಜಾಗ, ಇದು ನಿನ್ನ ಜಾಗ, ಈ ಥರದ್ದು ಯಾವುದೂ ಇಲ್ಲಿ ಇರ್ಲಿಲ್ರಿ.
ಈ ಥರ ಯಾವುದೂ ಕೂಡ ಇಲ್ಲಿ ಇರ್ಲಿಲ್ಲ. ಆದ್ರ ಆ ಮನೆಗೆ ಹೋದ್ಮ್ಯಾಗ ಅಲ್ಲೆಲ್ಲಾನು ಭಾಳಷ್ಟು ಬರ್ತಾವ್ರಿ. ಯಾಕಂದ್ರೆ ಅಲ್ಲಿ ಒಬ್ಬರೇ ಇಲ್ಲ, ಒಂದೇ ಮನಿ ಇಲ್ಲ. ರಗಡ 8 ಮಂದಿ ಓನರ್ಗೆ ಈಗ 24 ಮಂದಿ ಓನರ್ಗಳು ಆಗಿದಾರ. ಸೊ ಇದೆಲ್ಲ ನೋಡ್ರಿ, ಹಚ್ಚ ಹಸೂರು ವಾತಾವರಣ, ಒಂಥರ ತಂಪೈತ್ ನೋಡ್ರಿ ಇಲ್ಲಿ. ಭಾಳ ಖುಷಿ ಕೊಡಕತ್ತೈತಿ ಇಲ್ಲಿ ಕೂತ್ರ. ಈ ಥರದ ಸಿಟಿ ವಾತಾವರಣದೊಳಗೆ ಹಳ್ಳಿ ವಾತಾವರಣ ಯಾರು ಎಂಜಾಯ್ ಮಾಡ್ತಾರೆ ಹೇಳ್ರಿ? ಅದನ್ನ ನಾ ಎಂಜಾಯ್ ಮಾಡೀನಿ. ಆ ಅದೃಷ್ಟ ನನಗೂ ಸಿಕ್ಕೈತಿ. ಆ ಒಂದು ಖುಷಿ ಲೈಫ್ ಲೀಡ್ ಮಾಡಕ್ಕೆ ನನಗೊಂದು ಅನುಕೂಲ ಮಾಡಿಕೊಟ್ಟಿರುವಂಥ ಈ ಮನೆಗೆ ಭಾಳ thanks ಅಂತ ಹೇಳಕ್ ಇಷ್ಟಪಡ್ತೀನಿ ರೀ. ಖರೇನೆ ನಿಮ್ಗೆ ಹೆಂಗೆ ಹೇಳ್ಬೇಕು ಗೊತ್ತಾಗಲ್ಲ, ನೀವೇನಂತ ತಿಳ್ಕೊತೀರೋ ನನ್ಗೆ ಗೊತ್ತಿಲ್ಲ. ಇಷ್ಟ ಯಾಕೆ ಸೆಂಟಿಮೆಂಟ್ ಆಗಿ ಆಡಕತ್ತೀರಿ ಅಂತನೂ ನೀವು ಅನ್ಕೋಬಹುದು. ಯಾಕಂದ್ರೆ ಅದು ನನಗೆ ಒಂಥರ ಏನೋ ಗೊತ್ತಿಲ್ರಿ, ಏನೋ ಬಂದಾಗಿಂದ ಒಂಥರ ವಿಚಿತ್ರ ಮನಸ್ಥಿತಿ ಇಟ್ಕೊಂಡು ಬಂದ್ವಿ. ಯಪ್ಪ, ನಮ್ಮ ಮಂದಿ ಮಕ್ಕಳನ್ನ ಹೆಂಗ್ ಬಿಟ್ಟು ಬರ್ಬೇಕಪ್ಪ, ಈ ಮನಿಗ್ ಬಂದ್ಮ್ಯಾಗ ಹೆಂಗಾಗುತ್ತೋ ಹೆಂಗಿಲ್ಲೋ, ಈ ಒಂದು ವಾತಾವರಣಕ್ಕೆ ನಾ ಹೊಂದ್ಕೊಂತೀನೋ ಇಲ್ವೋ, ನಾ ಅಷ್ಟು ಬಳಗದಾಗ ಇದ್ದೇಕಿ ಒಬ್ರಿಲ್ಲೊಬ್ರು ನನಗೆ ಎಲ್ಲರೂ ಇರುವಂಥ ವಾಡ್ಯದೊಳಗಿದ್ದೆ, ಹಗಲಿ ಇರ್ಲಿ ರಾತ್ರಿ ಇರ್ಲಿ, ಇಲ್ಲಿ ಒಬ್ಬಾಕಿನ ಹೆಂಗಿರ್ಬೇಕಪ್ಪ. ನಾನು ತವ್ರ ಮನೆಗೂ ಬಳಗದಾಗಿದ್ದೇಕಿ, ಗಂಡ ಮನೆಗೆ ಬಂದ್ಮ್ಯಾಗ ಬಿ ಬಳಗದಾಗಿದ್ದೇಕಿ, ಇಲ್ಲಿ ಒಬ್ಬೇಕೆ ಇರ್ಬೇಕಾ? ಏ ಪಿಲ್ಲು, ಇಲ್ಲಿ ಬಾ ಇಲ್ಲಿ. ಇಲ್ಲಿ ಬಂದ್ಮ್ಯಾಗ ಹೆಂಗಿರ್ಬೇಕಪ್ಪ ಏನ್ ಇರ್ಬೇಕಪ್ಪ ಅಂತ ಅನ್ಸುತ್ತೆ. ಅದ್ ತೆಗಿಯಪ್ಪ, ಜರ ತೆಗಿ ಅದನ್ನ. ಬೀಳುತ್ತ, ತಳಗ್ ಬೀಳ್ತದ. ಆ ಹಾಸಿಗೆ ತಳಗ್ ಬೀಳುತ್ತ. ತಳಗ್ ಜಗ್ಗು. ಅದಲ್ಲ, ಅಲ್ಲಿ ಕಾಂಪೌಂಡ್ ಮ್ಯಾಗಿಂದ, ಕಾಂಪೌಂಡ್ ಮ್ಯಾಗಿಂದಪ್ಪು ಮುಂದಿಂದ. ಏ ಹುಚ್ಚ, ಇಲ್ಲಿ ಮುಂದಿಂದು ಕಾಣ್ಸತ್ತಿರ್ಲಿಲ್ಲ ಹಿರುವ ಇದಲ್ಲೋ. ತಳಕ ಜಗ್ಗ, ತಳಗ್ ಬೀಳುತ್ತ. ಜಗ್ ಜಗ್ ಜಗ್ಗಿನ. ಈ ಕಡೆನೂ ಜಗ್ಗ, ಈ ಕಡೆನೂ ಜಗ್ಗ, ಇಲ್ಲಿ ಜಗ್ಗಪ್ಪು, ಈ ಕಡೆ ಕುಕ್ಕರ್ ಬಲ್ಯಾಕಿಂದ. ಹಾ, ಅದ್ರ ಮ್ಯಾಗ ಕಲ್ಲಿಡು, ಕಲ್ಲಿಡು, ಇಲ್ಲಿ ತಳ ಬೀಳುತ್ತದ. ಜಗ್ ಅದನ್ನ, ಜಗ್ ಜಗ್. ಹಾ, ಅದ್ರ ಮ್ಯಾಗ ಕಲ್ಲಿಡು, ಈಗ ಹಾಸಿಗೆ ಮ್ಯಾಗ ಕಲ್ಲಿಡು. ಗಾಳಿ ಸಿಕ್ಕಾಪಟ್ಟೆ ಬೀಳಾಕತ್ತೈತ್ರಿ ಅದಕ್ಕಂತೇಳಿ. ಹಾ ಬಿಡು. ಹಾ, ಹಾಸಿಗೆ ಮ್ಯಾಗ ಕೂತೈತಿಲ್ಲ ಅದು.
ಇವತ್ತ ಈ ಮನೆಗೆ ಒಂದು thanks ಹೇಳಕ್ಕಂತೇಳಿ ಈ ಮನೆಗೋಸ್ಕರ ಈ ವಿಡಿಯೋನ ಡೆಡಿಕೇಟ್ ಮಾಡಿ ಮಾತಾಡಕತ್ತೀನಿ ರೀ. ಪ್ರತಿಯೊಬ್ರಿಗೂ ಮನುಷ್ಯರೇ ಇರಲ್ಲಕ್ಕ, ಏನೇ ಇರಲ್ಲಕ್ಕ, ನಮ್ಗೊಂದು ಟೈಮ್ದೊಳಗೆ ನಮ್ಮ ಜೊತೆಗೆ ಬಂದು ಹೊರಟು ಹೋಗ್ಬಿಡ್ತಾರ. ಆದ್ರೆ ಅದ್ರ ನೆನಪು ಒಂದು ಒಳ್ಳೆ ನೆನಪನ್ನೇ ಒಳ್ಳೆ ನೆನಪಾಗಿನೇ ಉಳ್ಕೋಬೇಕನ್ನೋದು ನನ್ನ ಅಭಿಪ್ರಾಯ. ಇದನ್ನು ಕೂಡ ಅಷ್ಟೇ ರೀ, ನನಗೆ ಒಳ್ಳೆ ಮೆಮೊರಿ ಕೊಟ್ಟೈತೆ ಅಂತ ಹೇಳ್ತೀನಿ. ಭಾಳ ಸರಿ ಹೇಳ್ಕೊಳಕತ್ತೀನಿ. ಯಾವುದೇ ಇರಲಕ್ಕ, ಮನುಷ್ಯನೇ ಇರಲಕ್ಕ, ಒಂದು ಮರ ಇರಲಕ್ಕ, ಒಂದು ಮನೆ ಇರಲಕ್ಕ, ಅದಕ್ಕೆ ನಾವು ಆಭಾರಿಯಾಗಿರ್ಬೇಕಾಗ್ತೈತಿ. ಯಾವಾಗ ನೋಡಿದ್ರು ಈ ಮನೆಗೇನು ಜೀವ ಇಲ್ಲ, ಇದೇನು ಮಾತಾಡಂಗಿಲ್ಲ ಅಂತೇಳಿ ಅದಕ್ಕೆ ಬಿಟ್ಟು ಹೋಗ್ತೀವಿ, ಇದೇನು 3 ದಿನದಿತ್ತು ನಮ್ಮ ಮನೆಗೆ ಹೋಗ್ತೀವಿ ಅಂತನೂ ಕೂಡ ನನಗೆ ಆ ಥರ ಮನಸ್ಥಿತಿ ಯಾಕೋ ಅನ್ಸವಲ್ತು. ಏನೋ ಒಂಥರ ಈ ಮನೆಗೆ ಜಾಸ್ತಿ ಅಟ್ಯಾಚ್ ಆಗಿಬಿಟ್ಟಿದ್ವಿ, ಬಾಂಡಿಂಗ್ ಇತ್ತು, ಸಾಲ್ ಸಮೀಪಿತ್ತು. ಏನು ಬೇಕಾದ್ರೂ ಇಲ್ಲಿ ನಾನು ಒಬ್ಬಳೇ ಮಾಡ್ತೀನಪ್ಪ, ಇಲ್ಲಿ ಯಾರು ನನಗೆ ಕೇಳೋರು ಇದ್ದಿದ್ದಿಲ್ಲ ಫ್ರೆಂಡ್ಸ. ಮೇನಾಗಿ ಅದ್ಯಾಕೆ ಹಿಂಗೆ ಮಾಡ್ದಿ, ಇದ್ಯಾಕೆ ಹಂಗೆ ಮಾಡ್ದಿ ಅಂತೇಳಿ. ಬಟ್ ಆ ಮನೆಗೆ ಹೋದ್ಮೇಲೆ ಆ ಥರ ಆಗಂಗಿಲ್ರಿ, ಇಲ್ಲಿ ಥರ ಅಂತ ಅನ್ಸಂಗಿಲ್ಲ. ಬಟ್ ಸ್ವಂತ ಮನೆ ಅನ್ನೋದು ಯಾವತ್ತೂ ಸ್ವಂತ ಇರ್ತೈತಿ. ಬಟ್ ಇದು ಬಾಡಿಗೆ ಇದ್ರೂ ಸ್ವಂತ ಮನೆಕಿನ್ನ ಹೆಚ್ಚಿಗೆ ನಾನೇ ಈ ಮನೆ ಓನರ್ ಅನ್ನಂಗೆ ನಾನು ಈ ಮನೆಯೊಳಗೆ ಜೀವನ ಮಾಡೀನಿ. ಅಲ್ಲಿ ನಮ್ಮ ಸ್ವಂತ ಮನೆ ಐತಿ, ಬಟ್ ಆದ್ರೂ ಅಲ್ಲಿ 24 ಜನರು ಓನರ್ಗಳು ಇರ್ತಾರ್ರಿ. ಬರೀ ಬಾಕುಲು ಒಳಗಷ್ಟೇ ನಮ್ಮ ಮನೆ ಸ್ವತಂತ್ರ, ಬಾಕಲು ಹೊರಗೆ ಎಲ್ಲರಿಗೆ ಅಧಿಕಾರ ಬರ್ತೈತೆ. ಅಲ್ಲಿ ನಾವೇನು ನಮ್ಗೆ ಬೇಕಾದಂಗೆ ಒಂದು ಹೊರಗಡೆ ವಸ್ತು ಇಡೋದಾಗ್ಲಿ ಏನೂ ನಮಗೆ ಮಾಡ್ಕೊಳಕ್ ಬರಲ್ಲ. ಏನಿದ್ರು ನಮ್ಮ ಹೊಸ್ಲಿ ಒಳಗಡೆ ಅಷ್ಟೇ ನಾವು ಮಾಡ್ಕೋಬೇಕಾಗ್ತದ. ಪಾರ್ಕಿಂಗ್ ಇರಲಿ, ಲಿಫ್ಟ್ ಇರಲಿ, ಪ್ಯಾಂಟುಣ್ಗಿ ಇರಲಿ, ಮೆಳಗಿರಲಿ, ಎಲ್ಲನೂ ಎಲ್ಲರಿಗೆ ಅಲ್ಲಿ ಶೇರ್ ಆಗ್ತದ. ನಾವು ಒಬ್ಬರೇ ಓನರ್ ಅಂತೇಳಿ ಏನು ಯಾವುದೂ ನಾವು ಮಾಡ್ಕೊಳಕ್ ಆಗಲ್ಲ. ಇಲ್ಲಿ ಬಾಡ್ಗೆ ಇದ್ರೂ ನಾವು ಓನರ್ಕಿನ್ನ ಹೆಚ್ಚಿಗೆ ನಡ್ಕೊಂಡಿನ ಅಂತ ಹೇಳ್ತೀನಿ. ಹಾಗಾಗಿ ಇದೊಂಥರ ಖುಷಿ ಕೊಟ್ಟೈತೆ ಲೈಫ. ಹಂಗಂತೇಳಿ ಇದ್ರ ಬಗ್ಗೆನೇ ಹೇಳ್ಕೊಂತೀರಿ, ಅದು ಮಾಡ್ಕೊಂಡಿರಲ್ಲ ಮನಿ ಮನಿ ಅಂತೇಳಿ ಇಷ್ಟು ದಿನ ಹೇಳ್ಕೊಂತಿದ್ರಿ, ಈಗ ಮನಿ ಆಗೈತಲ್ಲ ಹ್ಯಾಪಿ ಆಗಿರಿ ಅಂತ ನೀವು ಹೇಳ್ಬೋದು. ನಾ ಹ್ಯಾಪಿನೇ ಅದೀನಿ ರೀ. ಬಟ್ ಈ ಮನಿಗೊಂದು ಕೃತಜ್ಞತೆ ಹೇಳ್ಕೋಬೇಕು. ಈ ಮನಿದೊಂದು ಜೀವನನ ನಾವು ಅನುಭವಿಸಿದೀವಲ್ಲ, ಇದು ನಮಗೊಂದು ಮನುಷ್ಯ ಇದ್ದಂಗನೇ, ಮನುಷ್ಯನಕಿನ್ನ ಹೆಚ್ಚಿಗೆ ವ್ಯಾಲ್ಯೂ ಕೊಡ್ಬೇಕಂತ ಅನ್ಸಕತ್ತೈತಿ ನನಗೆ ಈ ಮನೆಗೆ. ಏನೋ ಒಂಥರ ಈ ಮನಿದ ಮೆಮೊರೀಸ್ ಭಾಳ ಉಳ್ಕೊಂಡವ್ರಿ. ನೀವು ನೋಡಿರಿ ಹೆಂಗಿತ್ತು ಹೆಂಗಿಲ್ಲ ಈ ಮನಿದ ಲೈಫ್ ಅಂತೇಳಿ. ಎಲ್ಲ ಒಂದು ಅವಾರ್ಡ್ ತೊಗೋಬೇಕು ಅನ್ನೋದೊಂದು ಆಸೆ ಇತ್ತು. ಆ ಆಸೆಗೆ ಈ ಮನಿನೇ ಸಾಥ್ ಕೊಟ್ಟದಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿದ್ದು ವಾತಾವರಣ, ಇಲ್ಲಿದು ಒಂದು ಪಾಸಿಟಿವ್ ಎನರ್ಜಿ, ಇಲ್ಲಿ ಜನರು ಇಲ್ಲಿ ಬಂದ ಮ್ಯಾಗೂ ಕೂಡ ನಮ್ಗೆ ಭಾಳಷ್ಟು ಒಂದು ಬದಲಾವಣೆ ತಂದು ಕೊಟ್ಟೈತಿ ನಮ್ಗೆ ಈ ಮನೆ. ಹಾಗಾಗಿ ಇವತ್ತಿನ ವಿಡಿಯೋ ಪದೇ ಪದೇ ಮನೆ ಬಗ್ಗೆನೇ ಹೇಳ್ಕೊತೀನಿ ಅಂತಂದ್ರೆ ಇದು ನಮ್ಗೆ ಅಷ್ಟೊಂದು ನಮಗೊಂದು ಒಳ್ಳೆಯದು ಮೆಮೊರೀಸನ್ನು, ಒಂದು ಒಳ್ಳೆ ಲೈಫ್ ಲೀಡ್ ಮಾಡೋಕೆ, ಜೀವನವನ್ನು ಒಂದು ಕಟ್ಕೊಂಡೋದಿಕ್ಕ, ಈ ಜೀವನ ಏನನ್ನ ತಿಳ್ಕೊಂಡೋಕ ನಮ್ಗೆ ಈ ಮನೆ ಭಾಳ ನಮ್ಗೆ ಹೆಲ್ಪ್ ಆಗೈತ್ರಿ ಫ್ರೆಂಡ್ಸ. ಹಂಗಾಗಿ ಇದ್ರಕ್ಕೆ ನಾನು ಅದಕ್ಕೆ ಆ ಮನೆ ಕಿವಿನೂ ಇಲ್ಲ, ಕಣ್ಣೂ ಇಲ್ಲ, ಮನಸ್ಸು ಇಲ್ಲ. ಬಟ್ ಆದ್ರೂ ಆ ಮನೆಗೆ ಯಾವತ್ತೂ ನಾನು ಕೃತಜ್ಞತೆಳಾಗಿನೇ ಇರಕ್ಕೆ ಇಷ್ಟಪಡ್ತೀನಿ. ಆ ಮನೆಗೆ thanks ಹೇಳ್ತೀನಿ. ಸೊ ದೇವರು ನಮ್ಮ ಕಣ್ಣಿಗೆ ಕಾಣಂಗಿಲ್ರಿ, ಇನ್ನೊಬ್ರ ಮುಖಾಂತರ ನಮ್ಮ ಕಣ್ಣಿಗೆ ಕಾಣಿಸ್ತಾನ. ಸೊ ಇದು ನಮ್ಮ ಕಣ್ಣಿಗೆ ಕಾಣುವಂಥ ಈ ಮನೆ ನಾನು ದೇವ್ರ ಸ್ಥಾನದಾಗ ಇಡಕ್ಕೆ ಇಷ್ಟಪಡ್ತೀನಿ. ಈ ಮನೆಗೆ ಬಂದ್ಮ್ಯಾಗೆ ರಾಯರು ನನಗೆ ಒಲದ್ರಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಅಂತ ಒಂದು ವಸ್ತುನೇ ಇರ್ಲಕ್ಕ ಏನೇ ಇರ್ಲಕ್ಕ ಅದು ನಮಗೊಂದು ಬೇಕು ಬೇಡಗಳನ್ನ ಈಡೇರಿಸ್ತೈತಪ್ಪ, ಅದು ನಮ್ಗೆ ಅವಶ್ಯಕತೆ ಇತ್ತಪ್ಪ, ಅದರಿಂದ ಒಂದು ಆಯ್ತಪ್ಪ ಏನೋ ಅಂತಂದ್ರ ಅದಕ್ಕೆ ನಾವು ಒಂದು thanks ಹೇಳಕ್ಕೆ ಏನು ತಪ್ಪೈತೆ ಹೇಳ್ರಿ. ಅದಕ್ಕಂತೇಳಿ thanks ಹೇಳ್ತೀನಿ. ಈ ಗಿಡಕ್ಕೂ ಭಾಳಷ್ಟು thanks ಹೇಳ್ತೀನಿ. ಏನು ಹುಚ್ಚಿ ಥರ ಮಾಡ್ತಾಳ ಅಂತ ನೀವು ಅನ್ಕೊಂಡ್ರು ಅನ್ಕೋಬಹುದು, ಬೇಜಾರಿಲ್ಲ. ಯಾಕಂದ್ರ ಈ ಗಿಡವು ಕೂಡ ಒಂದು ನನಗೊಂದು ತಿನ್ನಕ್ಕೆ ಹಣ್ಣುಗಳು ಕೊಟ್ಟೈತಿ. ಈ ಗಿಡದಿಂದ ನಾನು ಕಟ್ಗೆಯನ್ನ ಕಡ್ದು ರೆಸಿಪಿನೂ ಕೂಡ ಮಾಡಿ ತೋರ್ಸೀನಿ. ಅದು ಹೊಟ್ಟಿಗಿನೂ ಆಧಾರ ಆಗೈತಿ, ನಿಮ್ಮ ಕಣ್ಣಿಗೂ ಹಿತ ಕೊಟ್ಟೈತಿ, ನನಗೂ ಒಂದು ತೃಪ್ತಿ ಕೊಟ್ಟೈತಿ. ಹಾಗಾಗಿ ಈ ಗಿಡಕ್ಕೂ ಕೂಡ ನಾನು ಭಾಳ ಅಂದ್ರೆ ಭಾಳ thanks ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ನೀವು ಇದು ಒಂಥರ ನನಗೆ ನನ್ನ ಬದುಕಿನೊಳಗ ಇದು ನನಗೆ ಭಾಳ ಏನಂತಂದ್ರೆ ಈ ಗಿಡದ ಗಾಳಿ ಕುಡ್ದಿದ್ದೀವಿ, ಈ ಗಿಡದ ಹಣ್ಣು ಕೂಡ ತಿಂದಿದ್ದೀವಿ, ಈ ಗಿಡದಿಂದ ಬಂದಂತ ಕಟ್ಟಿಗೆಯಿಂದ ಅಡಿಗೆನೂ ಮಾಡಿ ಊಟ ಮಾಡ್ಕೊಂಡಿದ್ದೀವಿ, ಈ ಗಿಡದ ನೆರಳಾಗ ಕುಂತೀವಿ. ಸೊ ಹಾಗಾಗಿ ಈ ಗಿಡದಿಂದ ನನಗೆ ಫಿಸಿಕಲಿ ಕಷ್ಟ ಇತ್ತು, ಎಲೆ ಬೀಳ್ತಿದ್ವು, ಹೂ ಬೀಳ್ತಿದ್ವು, ಕಾಯಿ ಬೀಳ್ತಿದ್ವು. ಅದಕ್ಕೆ ಎಲ್ಲಾನು ಕೂಡ ಎಲ್ಲ ಸ್ವಚ್ಛ ಮಾಡ್ಕೊಂಡು ಇಟ್ಕೊಂತಿದ್ವಿ. ಯಾಕಂದ್ರೆ ಈಗ ಹೊಲಸಾದ್ಮ್ಯಾಗನೆ ಎಲ್ಲ ನಾವು ಸ್ವಚ್ಛ ಮಾಡೋದು, ಅದು ಮೊದಲೇ ಸ್ವಚ್ಛ ಇತ್ತಪ್ಪ ಅಂದ್ರೆ ನಾವು ಮಾಡಕ್ ಹೋಗ್ತಿದ್ದಿಲ್ಲ. ಹಾಗಾಗಿ ಅದಕ್ಕೂ ಇದು ನನಗೆ ಭಾಳಷ್ಟು ಜೀವನದೊಳಗ ಒಂದು ಪ್ರಾಮುಖ್ಯತೆ ಹೊಂದೈತಿ ಈ ಗಿಡ. ಹಾಗಾಗಿ ಈ ಗಿಡಕ್ಕೂ ಕೂಡ ಒಂದು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನಮ್ಮ ಓನರ್ ಅಂಟಿಗೂ ಕೂಡ ಅಷ್ಟೇ, ಲಕ್ಷ್ಮಿಗ, ಲಕ್ಷ್ಮಿಯರ ಅತ್ತಿಗೆ, ಮತ್ತು ಇಲ್ಲಿ ಕೆಳಗಡೆ ಅಜ್ಜ ಅಜ್ಜಿ ಅದಾರ, ಅವ್ರಂತೂ ನನಗೆ ಎಷ್ಟು ಕಾಳಜಿ ಮಾಡ್ತಾರ. ನನ್ನ ಮಾತಂದ್ರನೇ ಅವ್ರಿಗೆ ಅಷ್ಟು ಖುಷಿ, ಅಷ್ಟು ಇಷ್ಟಪಡ್ತಾರ. ನಾನು ಯಾವಾಗಾರ ಒಂದು ಗಳಿಗೆ ಹೋಗಿ ಕೂತ್ನಿ ಅಂದ್ರೂ ಕೂಡ ಅಷ್ಟೇ ಭಾಳ ಪ್ರೀತಿ ತೋರಿಸಿ ಮಾತಾಡ್ತಾರ. ನಾನೇನ್ರಿ ಯಾವಾಗಾರ ಒಂದಿಷ್ಟು ಏನೋ ಒಂದು ಸ್ಪೆಷಲ್ ಆಗಿ ಅಡ್ಗೆ ಮಾಡಿದ್ನಿ ಅಂತಂದ್ರೆ ಯಾವಾಗೂ ಒಂದ್ಸರಿ ಕೊಟ್ಟಿರ್ತೀನಿ ಅಷ್ಟೇ. ಆದ್ರೆ ಅದನ್ನ ಎಷ್ಟು ಅವರು ಖುಷಿಪಟ್ಟು ಎಂಜಾಯ್ ಮಾಡಿ ತಿಂತಿದ್ರು, ಅದನ್ನೆಷ್ಟು ವರ್ಣನೆ ಮಾಡ್ತಿದ್ರು. ಇಲ್ಲ ನಿನ್ನ ಮನಸ್ಸು ಚಲೋ ಐತಿ, ನಿನ್ಗೆ ಒಳ್ಳೇದಾಗುತ್ತಾ, ನಿನ್ನ ಮಕ್ಳಿಗೂ ಒಳ್ಳೇದಾಗ್ತದ, ನೀನು ಎಷ್ಟು ಕಷ್ಟಪಡ್ತಿದ್ದಿ, ಎಲ್ಲಿಯೂ ಆ ಈಗಿನ ಕಾಲದ ಹುಡುಗಿಯರಂಗೆ ನೀನು ಇಲ್ಲ ಅಂತೇಳಿ ನನ್ನ ಅಷ್ಟು ಅವರು ಹೆಚ್ಚು ಮ್ಯಾಗ ಬರಲ್ಲ, ಅವ್ರಿಗೆ ಬರೋಕ್ಕಾಗಲ್ಲ ಅಂದ್ರೂ ನಾನೇ ಯಾವಾಗಾರು ಹೋಗಿ ಒಂದು ಗಳಿಗೆ ನಾನು ಕುಂತು ಮಾತಾಡಿದ ಮ್ಯಾಗ ನನ್ನ ಒಂದು ಸ್ವಭಾವ ತಿಳ್ಕೊಂಡಿದಾರ ಅಂತಂದ್ರೆ ಅವ್ರ ಜೀವನ ಎಲ್ಲನೂ ನೋಡ್ದವ್ರು ಅದಾರ. ಹಾಗಾಗಿ ಭಾಳಷ್ಟು ನನ್ನ ಮ್ಯಾಗ ಪ್ರೀತಿ ವಿಶ್ವಾಸ ತೋರಿಸಿದ್ರು. ಅವ್ರಿಗೂ ಕೂಡ ಸ್ಪೆಷಲ್ thanks ವಿಡಿಯೋದ ಮುಖಾಂತರ. ಮತ್ತು ಅವ್ರ ಮನ್ಯಾಗೂ ಕೂಡ ಹೋಗಿ ಒಂದು ಗಳಿಗೆ ಕುಂತು ಮಾಡಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀನಿ. ಸಾಧ್ಯ ಆದ್ರೆ ವಿಡಿಯೋನು ಕೂಡ ನಾನು ತಗೋತೀನಿ ಫ್ರೆಂಡ್ಸ. ಒಟ್ಟಿನಲ್ಲಿ ಎಲ್ಲದಕ್ಕೂ ನಂಗೆ ಹಂಗೆ ನನ್ನ ಮಕ್ಕಳಿಗೂ thanks ಹೇಳ್ತೀನಿ ವಿಡಿಯೋದ ಮುಖಾಂತರ ಅಂತ ಅಷ್ಟೇ ಅಲ್ಲ. ಪಿಲ್ಲು ಏಪ್ಪು ಎಲ್ಲಿದಿ? ನಾನು ಈ ಬೀಳ್ತಾರ ಹೇಳ್ತಾರ ಅಂತೇಳಿ ಅವ್ರಿಗೆ ಬೆದರಿಸಿ ಮಾಡಿದ್ರು ಈ ಮನ್ಯಾಗ ಏನೇ ಇರಲ್ಲ, ಸೋರ್ತದಂದ್ರೂ ಅವ್ರಿಗೆ ತಿಳುವಳಿಕೆ ಇಲ್ಲ. ಆದ್ರೂ ಅವರು ಕೂಡ ನಮ್ಗೆ ಗಂಡ ಹೆಂಡ್ತಿಗೆ ಸಪೋರ್ಟಾಗಿದ್ರು. ಇದೇ ಮನೆಯೊಳಗನೆ ನಮ್ಗೆ ಬೇರೆ ಮಕ್ಳ ಥರ ಜಾಸ್ತಿ ಗಲಾಟೆ ಮಾಡೋದಾಗ್ಲಿ ಏನೂ ಮಾಡಲಿಲ್ಲ. ಅವ್ರು ಬೇಕಂದು ತಂದು ಕೊಡದೇ ಇದ್ರೂ ಒಂದು ಟೈಮಿನೊಳಗೆ ಸಣ್ಣ ಮಕ್ಕಳು ಸ್ವಲ್ಪ ಬೇಜಾರು ಮಾಡ್ಕೊಳೋದು ಇದ್ದೇ ಇರ್ತೈತಿ. ಆದ್ರೂ ಆ ರೀತಿಯಾಗಿ ನನ್ನ ಮಕ್ಕಳು ನನಗೆ ಸಪೋರ್ಟ್ ಕೊಟ್ಟರು ನೋಡ್ರಿ, ಅವ್ರಿಗೂ ನಾನು thanks ಹೇಳ್ತೀನಿ. ನನಗೆ ಎಲ್ಲರೂ ಕೂಡ ಅಷ್ಟೇ, ಈ ಯೂಟ್ಯೂಬ್ ಫ್ಯಾಮಿಲಿಗೂ ಕೂಡ ಭಾಳ thanks ಹೇಳ್ತೀನಿ. <laughs> ಎಲ್ಲ ರೀತಿಯಿಂದನೂ ಕೂಡ ಅಷ್ಟೇ ಭಾಳ ಜನ ಹೆಲ್ಪ್ ಮಾಡಿದ್ರಿ, ಎಲ್ಲ ರೀತಿಯಿಂದನೂ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ, ಫೈನಾನ್ಸಿಯಲಿಯಾಗಿ, ಮೆಂಟಲಿಯಾಗಿ, ಎಲ್ಲ ಥರದಿಂದನೂ ಕೂಡ ನೀವು ನನಗೆ ಯೂಟ್ಯೂಬ ಫ್ಯಾಮಿಲಿನೂ ಕೂಡ ನನಗೆ ಭಾಳ thanks, ಭಾಳ ಸಪೋರ್ಟ್ ಕೊಟ್ರಿ, ಅವ್ರಿಗೂ ಕೂಡ thanks. ಕೆಲವು ಸಲ ನಾನು ಭಾಳ ಸೆಂಟಿಮೆಂಟಾಗಿ ವಿಚಾರ ಮಾಡಕತ್ತೀನಿ ಅಂದ್ರೆ ಡೀಪಾಗಿ ಹೋಗ್ಬಿಡ್ತೀನಿ. ಆ ಥರ ಸ್ವಭಾವನ ಸ್ವಲ್ಪ ನಾನು ಕಮ್ಮಿ ಮಾಡ್ಕೋಬೇಕಾಗೈತಿ. ಯಾರಿಗಾದ್ರೂ ಒಬ್ರಿಗೆ ಹಚ್ಕೊಂಡೆ ಅಂತಂದ್ರೆ ಭಾಳ ಹಚ್ಕೊಂಡ್ಬಿಡ್ತೀನಿ ನಾನು. ಹೆಂಗಂತಂದ್ರೆ ಭಾಳ ನಂಬಿ ಬಿಡ್ತೀನಿ. ಅದು ಒಂದು ಟೈಮಿಂಗ್ ಒಳ್ಳೇದು, ಒಂದು ಟೈಮಿಂಗ್ ಅಂತೂ ಅದರಿಂದ ಒಳ್ಳೇದಾರ ಪರವಾಗಿಲ್ಲ, ಅದರಿಂದ ನನಗೆ ದೋಖ ಆಗಿದ್ದೇ ಭಾಳ ಉಂಟು. ಯಾಕಂದ್ರೆ ನಂಬಿಕೆ ಇಡಬೇಕು, ಹಾಗಾಗಿ ಪದೇ ಪದೇ ನಂಬ್ತೀನಿ. ಒಮ್ಮೆ ಎರಡು ಸರಿ ನಾವು ಮೋಸ ಹೋಗ್ಬೋದು, ಎಲ್ಲರಿಂದನೂ ಎಲ್ಲ ಥರದಿಂದನೂ ಮೋಸ ಹೋಗ್ತೀವಿ, ಎಲ್ಲರನ್ನೂ ಅದೇ ದೃಷ್ಟಿಯಿಂದನೂ ನೋಡೋಕ್ಕಾಗಂಗಿಲ್ಲ. ಸೊ ಅದೊಂದು ಚಲೋ ಆಗೈತಿ, ಒಳ್ಳೇದಾಗೈತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ಥರ ಎಲ್ಲ ರೀತಿಯಿಂದನೂ ಗಾಳಿ ಬೆಳಕ ಇಲ್ಲಿ ಭಾಳ ಚಲೋ ಇತ್ತು, ಮಸ್ತ್ ಇತ್ತು, ಖುಷಿ ಕೊಟ್ಟೈತೆ ನೋಡ್ರಿ. ನೀವು ಕೂಡ ನೋಡಿರ್ತೀರಿ, ಎಲ್ಲವನ್ನು ಕೂಡ ವಿಡಿಯೋದಾಗ ಕ್ಯಾಪ್ಚರ್ ಮಾಡೀನಿ. ಈಗ ಈ ಮನೆಗೆ ಬಂದ್ಮ್ಯಾಗ ನಮ್ಮ ಹಳೆ ಮನ್ಯಾಗ ಎಲ್ಲಾರ್ದು ಮನೆ ಹೋಮ್ ಟೂರ್ ಮಾಡೀನಿ. ಇವತ್ತು ಕುತ್ಕೊಂಡು ನೋಡ್ತೀವಿ. ಈ ಮನೆ ಬಂದ್ಮ್ಯಾಗ ಆ ಮೆಮೊರಿನ ನಾವು ಮೆಲುಕು ಹಾಕ್ಬೇಕಂದ್ರೆ ಅದಕ್ಕೆ ನನಗೆ ಯೂಟ್ಯೂಬ ಭಾಳ ಒಂದು ಹೆಲ್ಪ್ ಮಾಡೈತಿ. ಯೂಟ್ಯೂಬ್ಗೂ thanks ಹೇಳ್ತೀನಿ. ಇಷ್ಟೆಲ್ಲರಿಗೆ ಹೇಳಿ ಯೂಟ್ಯೂಬ್ thanks ಹೇಳಿಕಂತಂದ್ರೂ ತಪ್ಪಾಗುತ್ತೆ. ಹಾಗಾಗಿ ಇಷ್ಟೆಲ್ಲ ನೀವು ನನಗೆ ಹೆಲ್ಪ್ ಮಾಡಬೇಕು, ನೀವು ನನಗೆ ಸಪೋರ್ಟ್ ಮಾಡಬೇಕಪ್ಪ ಅಂದ್ರೆ ನಾನು ಯೂಟ್ಯೂಬ್ ಬಂದ್ಮ್ಯಾಗೇ ನೀವು ನಂಗೆ ಸಿಕ್ಕಿರಿ. ನಾನೇ ಯೂಟ್ಯೂಬ್ ಬರ್ಲಿಕ್ಕಪ್ಪ ಅಂತಂದ್ರೆ ನೀವು ನನಗೆ ಸಿಗ್ತಾನೆ ಇರಲಿಲ್ಲ. ಹಾಗಾಗಿ ಯೂಟ್ಯೂಬ್ನು ಕೂಡ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಸೊ ಇಷ್ಟು <laughs> ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಎಲ್ಲನೂ ಒಟ್ಟಿನಲ್ಲಿ ಒಳ್ಳೇದನ್ನೇ ಆಗುತ್ತಾ, ಒಳ್ಳೇದು ಮಾಡೋರು ಅದಾರ ಅಂತಂದ್ರೆ ನಂಬ್ಕೊಂತ ಹೋಗ್ಬಿಟ್ರೆ ಆಯ್ತು ನೋಡ್ರಿ. ನಂಬಿಕೆನೇ ಎಲ್ಲದಕ್ಕೂ ನಮಗೆ ಮೇನ್ ಸಪೋರ್ಟ್ ಅಂತ ಹೇಳ್ತೀನಿ ನೋಡ್ರಿ. ಹಾಗಾಗಿ ಆರಾಮ್ಸೆ ಇಲ್ಲೇ ಒಂದು ಸ್ವಲ್ಪ ಹೊತ್ತು ಕುಂಡಿರ್ತೀನಿ. ಈ ಒಂದು ನೈಸರ್ಗಿಕವಾದಂಥ ವಾತಾವರಣನ, ಈ ನೇಚರನ್ನ ಸ್ವಲ್ಪ ಎಂಜಾಯ್ ಮಾಡ್ತೀನಿ. ಅದ್ರ ಜೊತೆಗೂ ವಿಡಿಯೋನ ಕ್ಯಾಪ್ಚರ್ ಮಾಡಿ ಇಟ್ಕೋತೀನಿ. ಯಾಕಂದ್ರೆ ಆ ಮನೆಗೆ ಹೋದ್ಮ್ಯಾಗನು ಕೂಡ ಈ ಮನಿನ ನೆನಪು ನನಗೆ ಸದಾಕಾಲ ಇದ್ದೇ ಇರ್ತೈತಿ. ಈ ಮನೆ ನೆನಪಾತಂದ್ರ ಈ ಮನೆ ಲೈಫ್ ಸ್ಟೈಲ್ ನೋಡ್ಬೇಕಂತ ಅನ್ಸಿದ್ರ ನಾವು ಈ ಮನೆಗೆ ಹೋಗಿ ಆ ಮನೆಗೆ ಹೋದ್ಮ್ಯಾಗ ಇದಕ್ಕಿಂತ ಸುಖ ದೇವ್ರು ನಮ್ಗೆ ಕೊಡ್ಬೋದು, ಇದಕ್ಕಿಂತ ಒಂದು ಒಳ್ಳೆ ಲೈಫನ್ನು ಕೂಡ ನಾವು ಅಲ್ಲಿ ಲೀಡ್ ಮಾಡ್ಬೋದು. ಬಟ್ ಕಷ್ಟದ ದಿನಗಳನ್ನ ಯಾವತ್ತೂ ಮರೆಯಕ್ಕೆ ಹೋಗಂಗಿಲ್ಲ.
ನಾವು ಹಿಂದೆ ತಿರುಗಿ ನೋಡಿ ಮುಂದೆ ಜೀವನ ಮಾಡ್ಬೇಕಂತ ಹೇಳ್ತಾರ. ಹಂಗತೆ ಹಳೆ ಮನೆಗಿಂದು ವಾತಾವರಣ ನೋಡಿ, ಅಲ್ಲಿ ಲೈಫ್ ನೋಡಿ ಇಲ್ಲಿ ಜೀವನ ಮಾಡಿದ್ವಿ. ಒಳ್ಳಿ ಇಲ್ಲಿದೆಲ್ಲ ನೋಡ್ಕೊಂಡು ಇಲ್ಲಿದ್ ನೆನ್ಪಿಟ್ಕೊಂಡು ನಾವು ಆ ಮನೆದೊಳಗೆ ಜೀವನ ಮಾಡ್ತೀವಿ. ಒಟ್ಟಿನಲ್ಲಿ ದೇವರು ನಮ್ಗೆ ಆರೋಗ್ಯ ಮತ್ತು ಆಯುಷನ್ನು ಕೊಡಲಿ ಅಂತ ಬೇಡ್ಕೊಳೋದಷ್ಟೇ. ಎಲ್ಲರಿಗೂ ಒಳ್ಳೇದಾಗಲಿ. ಯಾರಿಗೆಲ್ಲ ಮನೆ ಇಲ್ಲ ಅಂತ ಕೇಸಿ ಬೇಜಾರು ಮಾಡ್ಕೊತಿರ್ತೀರಿ, ಕಷ್ಟ ಪಡ್ತಾ ಇರ್ತೀರಿ, ಆ ದೇವರು ನಿಮ್ಮ ಮುಖಾಂತರನೇ ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಳಕ್ಕೆ ಆ ದೇವರು ನಿಮ್ಗೆ ಶಕ್ತಿ ಕೊಡಲಿ. ಎಲ್ಲರಿಗೂ ಒಳ್ಳೇದಾಗಲಿ. ರಾಯರಿದ್ದಾರ, ರಾಯರನ್ನ ನಂಬ್ರಿ. ರಾಯರನ್ನ ನಂಬಿ ಕೆಟ್ಟೋರು ಯಾರೂ ಇಲ್ಲ. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನಿಮ್ಮ ಒಂದು ಸಂಕಲ್ಪ, ನಿಮ್ಮ ಒಂದು ಬೇಡಿಕೆ ಏನಿರ್ತೈತಿ ಆ ರಾಯರು ಕೂಡ ಈಡೇರಿಸ್ತಾರ. ಹಂಗಂತೇಳಿ ಎಲ್ಲವನ್ನು ನಾವು ಅನ್ಕೊಂಡಿದ್ದೇ ಆಗ್ಬೇಕಂತನೂ ಕೂಡ ಇಲ್ಲ. ರಾಯರು ನೀವು ಅಷ್ಟು ದುಡೀರಿ, ನಿಮ್ಗೆ ಅಷ್ಟು ಕೊಡ್ತೀನಿ ಅಂತೇಳಿ ಅವ್ರ ಮನಸ್ಸಿನಾಗಿತ್ತಪ್ಪ ಅಂದ್ರೆ ನಾವು ಅಷ್ಟು ದುಡಿಲೇಬೇಕು, ಅವ್ರಿಗಷ್ಟು ನಾವು ಸೇವೆ ಸಲ್ಲಿಸಲೇಬೇಕಾಗ್ತೈತಿ. ನಾನು ಯಾವಾಗಲೂ ಅವ್ರಿಗೆ ಜಾಸ್ತಿ ಪೂಜೆ ಪುನಸ್ಕಾರ ಹೂವು ತಂದು ಹಾಕದೇ ಇದ್ರೂ ಮನಸ್ಸಲ್ಲಂತೂ ಅವ್ರ ಆರಾಧನೆಯನ್ನು ಸದಾಕಾಲ ಮಾಡ್ತಿರ್ತೀನಿ ರೀ. ಹಾಗಾಗಿ ನಂಬಿ ಕೆಟ್ಟವರಿಲ್ಲ ಅಂತ ಹೇಳ್ತಾರೆ, ರಾಯರನ್ನು ಕೂಡ ನಂಬ್ರಿ ಅಂತ ಹೇಳ್ತೀನಿ. ನಿಮ್ಮ ಆಸೆ ಆಕಾಂಕ್ಷೆಗಳು ಎಲ್ಲರಿಗೂ ಈಡೇರಲಿ. ಜೊತೆಗೆ ಯಾರಿಗೆಲ್ಲ ಮಕ್ಕಳಾಗಿಲ್ಲ ಅನ್ನೋದೊಂದು ಕೊರತೆ ಐತೆ ನೋಡ್ರಿ, ಆ ಕೊರತೆನೂ ಕೂಡ ರಾಯರು ಈಡೇರಿಸ್ಲಿ ಅಂತೇಳಿ ಅದೊಂದು ಸ್ಪೆಷಲಾಗಿ ನಾನು ರಾಯರ ಹತ್ರ ಇನ್ಮೇಲಿಂದ ಕೇಳ್ಕೊತೀನಿ. ಒಳ್ಳೆ ಮನಸ್ಸಿನಿಂದ ನಾವು ಬೇಡ್ಕೊಂಡ್ವಿಯಪ್ಪ ಅಂತಂದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ನನ್ನ ಬಗ್ಗೆನೂ ಕೂಡ ನಮ್ಮ ಗಾನವಿ ಸಿಸ್ಟರ್ ಅವರು ಕೂಡ ಎಷ್ಟೋ ಸರಿ ನನಗೆ ಕಮೆಂಟ್ ಹಾಕಿದ್ರು, ರಾಯರನ್ನು ನಾನು ಕೇಳಿದ್ದೀನಿ, ಅವ್ರು ನಿಮ್ಗೆ ಒಳ್ಳೇದು ಮಾಡ್ತಾರ ಸಿಸ್ಟರ್ ಅಂತೇಳಿ. ಅವರು ನನ್ನ ಬಗ್ಗೆ ಕೇಳ್ಕೊಂಡಿರೋದಕ್ಕೆ, ಅವರು ಒಳ್ಳೆ ಮನಸ್ಸಿನಿಂದ ನನಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಂಡಿರೋದಕ್ಕೇ ನನಗೆ ಇವತ್ತು ರಾಯರು ನನ್ನ ಪಾಲಿಗೆ ಬಂದಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಒಳ್ಳೆ ಮನಸ್ಸಿನಿಂದ ನಿಮ್ಗೂ ಕೂಡ ನನ್ನ ನೀವು ನೋಡ್ತೀರಿ, ನಿಮ್ಮನ್ನು ನಾನು ನೋಡಲ್ಲ. ಹಾಗಾಗಿ ನಿಮ್ಮನ್ನು ನಾನು ನೋಡದೇ ಇದ್ರೂ ಬಟ್ ನಿಮ್ಮ ಪರವಾಗಿ ನಾ ರಾಯರ ಹತ್ರ ಕೇಳ್ಕೊತೀನಿ, ಒಳ್ಳೇದಾಗುತ್ತಾ, ನಂಬಿಕೆ ಇದೆ ಅಂತ ಹೇಳ್ತೀನಿ. ನೆಕ್ಸ್ಟ್ ಇನ್ನೊಂದು ವ್ಲಾಗ್ದೊಂದಿಗೆ ಸಿಗೋಣ. ಧನ್ಯವಾದಗಳು, ನಮಸ್ಕಾರ.